ನಮ್ಮ ಸೊಸೈಟಿನಲ್ಲಿ ಗಂಡು ಮಕ್ಕಳಿಗೆ ಸ್ವಂತ ಮನೆ ಇಲ್ಲ ಅಂದ್ರೆ ಹೆಣ್ಣೆ ಕೊಡಲ್ವಂತೆ. Influencers, Businessmenಗಳು ನೋಡಿದ್ರೆ ಮನೆನೇ ತಗೋಬೇಡಿ, ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾರೆ.
First most controversial topic is rent versus buy, <laughs> right?
Are you renting a house or you're buying a house?
ಕೆಲವು ಎಕ್ಸ್ಪರ್ಟ್ಸ್ ಫ್ಯೂಚರಲ್ಲಿ ಜಾಗನೇ ಸಿಗಲ್ಲ, ಬೇಗ ಜಾಗ ತಗೊಂಡು ಮನೆ ಕಟ್ಬಿಡಿ ಅಂತ ಹೇಳ್ತಾರೆ. ಇದರಲ್ಲಿ ಯಾವ್ದು ತಪ್ಪು, ಯಾವ್ದು ಸರಿ?
ಕಾರಣ ಹೇಳಿ ಜಾರ್ಕೋಬೇಡಿ. ಜಾರ್ ಆಪ್ ಅಲ್ಲಿ ದಿನ ಉಳಿಸಿ ಚಿನ್ನದಲ್ಲಿ.
ನಮ್ಮ ಸೊಸೈಟಿನಲ್ಲಿ ಬಾಡಿಗೆ ಮನೆ ಮತ್ತೆ ಸ್ವಂತ ಮನೆ ಬಗ್ಗೆ ಡಿಸ್ಕಷನ್ ನಡೀತಾನೆ ಇರುತ್ತೆ. ಇದ್ರ ಬಗ್ಗೆ ರಾಧಿಕಾ ಮತ್ತೆ ಮಂಜುಳಾ ಏನ್ ಹೇಳ್ತಾರೆ ನೀವೇ ನೋಡಿ. ನೀವೇನೇ ಹೇಳ್ರಿ, ಸ್ವಂತ ಮನೆನೇ ಬೆಸ್ಟು. ನಮ್ಮ ಓನರು ಒಂದು ಗೋಡೆಗೆ ಮೊಳೆ ಹೊಡಿಯೋಕ್ಕೂ ಬಿಡಲ್ಲ. ನಮ್ಮ ಓನರ್ ಹೋಗ್ಲಪ್ಪ ಇಲ್ವಾ, ಅವರಂತೂ ಹಂಗಲ್ಲಪ್ಪ, ನಮ್ಗೆ ಫುಲ್ ಫ್ರೀಡಮು. ನಿಮ್ಮದು ಅದೃಷ್ಟ ಕಣ್ರಿ, ಸ್ವಂತ ಮನೆ ಇದ್ದರೆ ಎಷ್ಟು ಅನುಕೂಲ ಗೊತ್ತಾ? ಅಯ್ಯೋ, ಗೋಡೆಗೆ ಮೊಳೆ ಹೊಡೆಯೋದು ಬಿಡಲಿ, ಗೋಡೆನೇ ಬೀಳ್ಸಿದ್ರು ಯಾರೂ ಕೇಳಲ್ಲ. ನೀರು ಕಮ್ಮಿ ಬಳಸಿ, ಶಬ್ದ ಮಾಡಬೇಡಿ ಅಂತ ಕಾಟ ಕೊಡಲ್ಲ. ಅದೆಲ್ಲ ಇದ್ದಿದ್ದೆ ಕಣ್ರಿ. ಈಗ ನಮ್ಮ ಯಜಮಾನ್ರು ಆಫೀಸ್ ಲೊಕೇಶನ್ ಚೇಂಜ್ ಆಯಿತು ಅಂದ್ಕೊಳ್ಳಿ, ಮತ್ತೆ ಮನೆ ಚೇಂಜ್ ಮಾಡಬೇಕಲ್ಲ, ಅದಕ್ಕೆ ಬಾಡಿಗೆ ಮನೆನೇ ಬೆಸ್ಟ್. ಆದರೂ ಹಂಗೆ ಪದೇ ಪದೇ ಮನೆ ಚೇಂಜ್ ಮಾಡ್ತಿದ್ರೆ ಅಕ್ಕಪಕ್ಕದವ್ರ ಹತ್ರ ಸಂಬಂಧನೇ ಇರಲ್ಲ ಕಣ್ರಿ. ಅದೇ ನಮ್ಮದೇ ಮನೆ ಇದ್ದರೆ ಆ ಸಂತೋಷ ನೆಮ್ಮದಿನೇ ಬೇರೆ. ಅದಕ್ಕೆ ಮುಂದಿನ ವರ್ಷ ನಾವೊಂದು ಸ್ವಂತ ಮನೆ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಮಂಜುಳಾ ಅವ್ರು ಹೇಳ್ತಿರೋದು ಸರಿನೇ, ಸ್ವಂತ ಮನೇಲಿದ್ರೆ ನೆಮ್ಮದಿ ಇರುತ್ತೆ ಅಲ್ವಾ? ಆದರೂ ಬಾಡಿಗೆ ಮನೇಲಿರೋದ್ರಿಂದ ಅಡ್ವಾಂಟೇಜಸ್ ಇದೆ. ನೀವು ಯಾವಾಗ ಬೇಕಾದ್ರೂ ಮನೆ ಚೇಂಜ್ ಮಾಡ್ಬೋದಂತ ಆಪ್ಷನ್ ಇರುತ್ತೆ. ಸಣ್ಣ ಸಿಟಿಗಳಲ್ಲಿದ್ದರೆ ಮನೆ ಚೇಂಜ್ ಮಾಡೋ ಅವಶ್ಯಕತೆ ಇರಲ್ಲ. ಆದರೆ ಬೆಂಗಳೂರು ಅಂತ ದೊಡ್ಡ ಸಿಟಿನಲ್ಲಿದ್ದರೆ ಮಕ್ಕಳು ಎಜುಕೇಷನ್ಗೋಸ್ಕರ ಕಂಪನಿ ಚೇಂಜ್ ಮಾಡಿದಾಗ ನಿಮ್ಮ ಮನೆ ಚೇಂಜ್ ಮಾಡಲೇಬೇಕು. ಮತ್ತು ನಿಮ್ಮ ಫಿನಾನ್ಷಿಯಲ್ ಕಂಡೀಷನ್ ತಕ್ಕಂಗೆ ಯಾವಾಗ ಬೇಕಾದರೂ ಮನೆ ಚೇಂಜ್ ಮಾಡೋ ಅಂತ ಆಪ್ಷನ್ ಇರುತ್ತೆ. ಆಮೇಲೆ ಮೇಂಟೆನೆನ್ಸ್ ಖರ್ಚು ವೆಚ್ಚ ಅಂತ ಬಂದರೆ ಓನರೇ ನೋಡ್ಕೋತಾರೆ. ಈಗ ಸ್ವಂತ ಮನೆ ಮೇಲೆ ಹಾಕುವಂಥ ಲಕ್ಷಾಂತರ ರೂಪಾಯಿ ನಿಮ್ಮ ಕೈಯಲ್ಲೇ ಇರುತ್ತೆ. ಅದನ್ನು ಬಿಸ್ನೆಸ್ ಪರ್ಪಸ್ಗೆ, ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ನೀವೇ ಹೇಳಿ, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಲೋನ್ ಇಲ್ದಿರ ಈಗಿನ ಕಾಲದಲ್ಲಿ ಸ್ವಂತ ಮನೆ ಕಟ್ಸೋಕ್ಕಾಗತ್ತಾ? ಆಗಲ್ಲ. ಸೊ ಬಾಡಿಗೆ ಮನೇಲಿ ಲೋನು, ಇಂಟ್ರೆಸ್ಟು ಅಂತ ರಗ್ಲೇನೆ ಇರಲ್ಲ. ಈ ಬಾಡಿಗೆ ಮನೆಗಳಲ್ಲಿ ಡಿಸ್ಅಡ್ವಾಂಟೇಜಸ್ ಇರಲ್ಲ ಅಂತ ಏನಿರಲ್ಲ. ನೀವೇನೇ ಮಾಡಬೇಕಾದ್ರೂ ಓನರ್ ಪರ್ಮಿಷನ್ ಕೇಳಬೇಕು ಆ್ಯಂಡ್ ಸ್ವಾತಂತ್ರ್ಯವಾಗಿ ಏನು ಮಾಡೋಕ್ಕೂ ಸಾಧ್ಯನೇ ಇಲ್ಲ. ಮತ್ತು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ನಮ್ಮ ಮನೆ, ಮನೆ ಸುತ್ತ ಇರೋ ಜನ, ಇದೊಂದು ಇಮೋಷನ್. ಪ್ರತಿ ಸಲ ಹೊಸ ಜನ, ಹೊಸ ಜಾಗ ಅಂದರೆ ಕಷ್ಟ ಆಗ್ಬೋದು. ಈ ವಿಡಿಯೋ ನೋಡ್ತಿರೋರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸ್ವಂತ ಮನೆಯಲ್ಲೇ ಹುಟ್ಟಿ ಬೆಳೆದಿರ್ತೀರ. ನಮ್ಮ ಮನೆ ಏನಿದೆಯೋ ಅದು ಒಂದು sense of stability and security ಕೊಟ್ಟಿರುತ್ತೆ. ಆದರೆ ಈಗಿನ ಕಾಲದಲ್ಲಿ ಮನೆ ಕೊಡ್ಸೋದಾಗಿರಲಿ, ಫ್ಲ್ಯಾಟ್ ತೊಗೊಳ್ಳೋದಾಗಿರಲಿ ಮುಂಚಿನ ಥರ ಈಸಿ ಇಲ್ಲ.
ಈಗಿನ ಕಾಲದಲ್ಲಿ ಒಂದು ಮನೆ ಕಟ್ಸೋಕ್ಕೆ ಏನಿಲ್ಲ ಅಂದ್ರೂ 50 ಲಕ್ಷ ಅಂತೂ ಬೇಕು. ನಮ್ಮ ಸೇವಿಂಗ್ಸ್ ಒಂದು 10 ಲಕ್ಷ ಇದೆ ಅನ್ಕೊಳ್ಳಿ. ಅದರಲ್ಲಿ ಮಿಕ್ಕಿದ 40 ಲಕ್ಷನ ಲೋನ್ ತಗೋಬೇಕಾ? ಆ ಲೋನ್ನ ನೆಕ್ಸ್ಟ್ 20-30 ಇಯರ್ಸು ನೀವು ಪೇ ಮಾಡ್ತಾ ಇರಬೇಕು. ಮೇಂಟೆನೆನ್ಸ್, ಪೇಂಟಿಂಗ್ ಅಂತ ಎಲ್ಲ ಖರ್ಚು ನಮ್ಮ ಮೇಲೆ ಇರುತ್ತೆ. ಬಟ್ ಸ್ವಂತ ಮನೆ ಇದ್ದರೆ ನಮಗೊಂದು ಆಸ್ತಿ ಅಂತ ಉಳ್ಕೊಳ್ಳುತ್ತಲ್ಲ. ಆ್ಯಂಡ್ ಆಲ್ಸೋ ಮನೆನ ಬಾಡಿಗೆ ಬಿಟ್ಟರೆ ಇನ್ಕಮ್ ಬರುತ್ತೆ ಅನ್ನೋದು ನಿಮ್ಮ ಡೌಟ್. ಈಗ ಮ್ಯಾಥಮೆಟಿಕಲಿ ಕ್ಯಾಲ್ಕುಲೇಟ್ ಮಾಡೋಣ, ಸ್ವಂತ ಮನೆ ಬೆಸ್ಟಾ, ಬಾಡಿಗೆ ಮನೆ ಬೆಸ್ಟಾ? ಬನ್ನಿ. ನೀವು ಕಟ್ಸ್ತಿರೋ ಮನೆ ಬಜೆಟ್ 50 ಲಕ್ಷ ಅಂತಂದ್ರೂ ನಿಮ್ಮ ಸೇವಿಂಗ್ಸ್ 10 ಲಕ್ಷ ಇರುತ್ತೆ ಅನ್ಕೊಳ್ಳೋಣ. ಇನ್ನು ಬಾಕಿ 40 ಲಕ್ಷಕ್ಕೆ ಲೋನ್ ಮಾಡಿಸ್ಬೇಕು. ಅದರಲ್ಲಿ ಆನ್ ಅನ್ ಆವ್ರೇಜ್ 8% ಇಂಟ್ರೆಸ್ಟ್ ಇರುತ್ತೆ. ಆ್ಯಂಡ್ ಫಾರ್ 20 ಇಯರ್ಸ್ ಟೆನ್ಯೂರ್ ಅಂದ್ಕೊಂಡ್ರು ಒಂದು ತಿಂಗಳಿಗೆ 33,000 ಚಿಲ್ಲರೆ EMI ಬೀಳುತ್ತೆ. ಸೊ 20 ವರ್ಷಕ್ಕೆ ನೀವೇನಿಲ್ಲ ಅಂದರೂ 80,30,000 ಹತ್ತತ್ರ ಪೇ ಮಾಡಿರ್ತೀರ. ಆದರೆ ನಿಮ್ಮ ಲೋನ್ ಎಷ್ಟು? 40 ಲಕ್ಷ. ಅಂದರೆ ನಿಮ್ಮ ಲೋನ್ಗಿಂತ ಡಬಲ್ ಪೇ ಮಾಡ್ತಿರ್ತೀರ. 80,30,000 ಲೋನ್ ರೀಪೇಮೆಂಟ್ ಆದರೆ ಇನ್ನು 10 ಲಕ್ಷ ನಿಮ್ಮ ಹಣ. ಪ್ರಾಪರ್ಟಿ ಟ್ಯಾಕ್ಸ್ ವರ್ಷಕ್ಕೆ 5,000 ಅಂದ್ಕೊಂಡ್ರು 20 ವರ್ಷಕ್ಕೆ 1 ಲಕ್ಷ ಆಯಿತು. ಹತ್ತತ್ರ ನೀವು 91,30,000 ಖರ್ಚು ಮಾಡಿರ್ತೀರ. 20 ವರ್ಷಕ್ಕೆ ನಿಮ್ಮ ಪ್ರಾಪರ್ಟಿ ವ್ಯಾಲ್ಯೂ ಎಷ್ಟಾಗಿರುತ್ತೆ ನೋಡೋಣ. ಮನೆ ವ್ಯಾಲ್ಯೂ ವರ್ಷಕ್ಕೆ ಆವ್ರೇಜ್ ಅಂದ್ರೂ 4% ಇನ್ಕ್ರೀಸ್ ಆಗುತ್ತೆ ಅಂತ ಅನ್ಕೊಂಡ್ರು ನಿಮ್ಮ ಮನೆ ವ್ಯಾಲ್ಯೂ 20 ಇಯರ್ಸ್ಗೆ 1,10,00,000 ಹತ್ತತ್ರ ಇನ್ಕ್ರೀಸ್ ಆಗಿರುತ್ತೆ. ಮನೆ ವ್ಯಾಲ್ಯೂ 1,09,55,000 ಅಂತ ಅನ್ಕೊಂಡ್ರು ನೀವು ಖರ್ಚು ಮಾಡಿದ್ದು 91,29,000. ಸೊ 18,25,000 ಚಿಲ್ಲರೆ ನಿಮ್ಮ ಉಳಿತಾಯ ಆಯಿತು. ಅದೇ ನೀವು ಬಾಡಿಗೆ ಮನೇಲಿದ್ರೆ ಏನಾಗುತ್ತೆ ನೋಡೋಣ. ನಮ್ಮ ಸೇವಿಂಗ್ಸ್ 10 ಲಕ್ಷ ಇರುತ್ತೆ ಅಂತ ಅನ್ಕೊಳ್ಳೋಣ. ಒಂದು ನಾರ್ಮಲ್ 1 BHK ಮನೆ ತಗೊಂಡ್ರು ಬಾಡಿಗೆ 10,000 ಆಯಿತು ಅಂತಂದ್ರೆ 10 ಮಂತ್ಸ್ ರೆಂಟ್ ಏನಿರುತ್ತೋ ಅದನ್ನ ಡೆಪಾಸಿಟ್ ಆಗಿ ತಗೊಂಡ್ರು 1 ಲಕ್ಷ ಆಗುತ್ತೆ. ಸೊ ನೀವು 10 ಲಕ್ಷದಲ್ಲಿ 9 ಲಕ್ಷ ಸೇವ್ ಮಾಡ್ತಿರ್ತೀರ. ಸೊ ನಾವು ಮುಂಚೆ ಕ್ಯಾಲ್ಕುಲೇಟ್ ಮಾಡ್ದಂಗೆ ಸ್ವಂತ ಮನೆ ಕಟ್ಟೋಂಥ EMI 33,000, ನಮ್ಮ ಬಾಡಿಗೆ ಮನೆ ರೆಂಟು 10,000. ಸೊ ಟೋಟಲ್ ಏನಿಲ್ಲ ಅಂದ್ರೂ ನಮಗೆ 23,000 ಚಿಲ್ಲರೆ ಸೇವಿಂಗ್ಸ್ ಆಗುತ್ತೆ. 20 ಇಯರ್ಸ್ ಆದಮೇಲೆ ನಿಮಗೆ 10% ರಿಟರ್ನ್ಸ್ ಬಂದ್ರೂ ನಿಮ್ಮ ಸೇವಿಂಗ್ಸ್ 1,80,00,000 ಆಗಿರುತ್ತೆ. ಮತ್ತೆ ಇದ್ರ ಜೊತೆಗೆ ಆ 9 ಲಕ್ಷಕ್ಕೆ ನಿಮಗೆ 10% ಹಾಗೆ ರಿಟರ್ನ್ ಸಿಕ್ಕರು 60,54,000 ಆಗುತ್ತೆ. ಸೊ ನಿಮ್ಮ ಟೋಟಲ್ ಸೇವಿಂಗ್ಸ್ 2,40,00,000 ಚಿಲ್ಲರೆ ಇರುತ್ತೆ. ವೇಟ್ ವೇಟ್ ವೇಟ್, ಸೊ ಇದಿಷ್ಟು ಪ್ರಾಫಿಟ್ ಅಲ್ಲ. ನಾವು 20 ಇಯರ್ಸ್ ರೆಂಟೆಡ್ ಹೌಸ್ಗೆ ರೆಂಟ್ ಪೇ ಮಾಡ್ತೀವಲ್ಲ, 2,40,00,000 ಚಿಲ್ಲರೆ ಮೈನಸ್ 68,72,000 ರೆಂಟಲ್ ಎಕ್ಸ್ಪೆನ್ಸ್ ಮಾಡಿದ್ರೆ 1,71,00,000 ಸೇವಿಂಗ್ಸ್ ಆಗುತ್ತೆ. ಸೊ ನೀವು ಓನ್ ಹೌಸ್ ಅಲ್ಲಿ ಇದ್ರೆ 18,25,000 ಸೇವ್ ಆಗುತ್ತೆ. ಅದೇ ನೀವು ರೆಂಟೆಡ್ ಹೌಸ್ ಅಲ್ಲಿ ಇದ್ರೆ 1,71,00,000 ಸೇವ್ ಆಗುತ್ತೆ. ಮತ್ತೆ ಸ್ವಂತ ಮನೆ ಕಟ್ಸೋಕೆ ಸೈಟ್ ಬೇರೆ ತಗೋಬೇಕು, ಅದ್ ಬೇರೆ ಖರ್ಚು. ಸೊ ರೆಂಟೆಡ್ ಹೌಸ್ ಅಂದರೆ ನಮಗೆ ಜಾಸ್ತಿ ಉಳಿತಾಯ ಆಗುತ್ತೆ. ಹಾಗಂತ ನೀವು ಓನ್ ಹೌಸ್ ಕಟ್ಸ್ಲೇಬೇಡಿ ಅಂತ ಹೇಳ್ತಿಲ್ಲ, ಬಟ್ ಲೋನ್ ಮಾಡಿ ಕಟ್ಸ್ಬೇಡಿ ಅಂತ ಹೇಳ್ತಿದ್ದೀನಿ. ನಿಮ್ಮ ಹತ್ರ ಅಷ್ಟೊಂದು ಹಣ ಇತ್ತು ಅಂದರೆ ಖಂಡಿತವಾಗ್ಲೂ ಕಟ್ಸಿ. ಸೊ ನಿಮ್ಮ ಹತ್ರ ಈಗ 10 ಲಕ್ಷ ಇತ್ತು ಅಂತಂದರೆ ಯಾವುದಾದ್ರೂ ಒಂದು ಸಣ್ಣ ಸಿಟಿನಲ್ಲಿ ಒಂದು ಸೈಟ್ ತಗೊಳ್ಳಿ. ಅದಕ್ಕೆ ಯಾವ ಮೇಂಟೆನೆನ್ಸು ಇರಲ್ಲ ಆ್ಯಂಡ್ ನೀವು ಯಾವಾಗ ಬೇಕಾದರೂ ಸೆಲ್ ಮಾಡ್ಬೋದು. ಇದನ್ನ ಒಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅವಿನ್ಯೂ ಅಂತಲೇ ಹೇಳ್ಬೋದು. ಇಲ್ಲ ಎಲ್ಲಾದರೂ ಇನ್ವೆಸ್ಟ್ ಮಾಡಿ. ನೀವು ಗೋಲ್ಡ್ ಮೇಲೆ ಬೇಕಿದ್ರೂ ಇನ್ವೆಸ್ಟ್ ಮಾಡ್ಬೋದು, ಅದು ಒಳ್ಳೆ ಚಾಯ್ಸ್. ನೀವು ಗೋಲ್ಡಲ್ಲಿ ಸೇವಿಂಗ್ಸ್ ಮಾಡಂಗಿದ್ರೆ ಜಾರ್ ಆ್ಯಪಲ್ಲಿ ಸೇವಿಂಗ್ಸ್ ಶುರು ಮಾಡಿ. ಇದರಲ್ಲಿ ಕೇವಲ 50 ರೂಪಾಯಿಂದ 24 ಕ್ಯಾರೆಟ್ ಗೋಲ್ಡಲ್ಲಿ ಸೇವ್ ಮಾಡ್ಬೋದು. 50 ರೂಪಾಯಿ, 100 ರೂಪಾಯಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟನ್ನ ಜಾರ್ ಆ್ಯಪ್ನಲ್ಲಿ ಆಟೋ ಪೇ ಸೆಟ್ ಮಾಡಿದ್ರೆ ಸಾಕು. ಅಷ್ಟು ಹಣ ನಿಮ್ಮ ಅಕೌಂಟಿಂದ ಆಟೋಮೆಟಿಕ್ ಆಗಿ ಕಟ್ಟಾಗಿ ಜಾರ್ ಆ್ಯಪ್ನಲ್ಲಿ ಸೇವ್ ಆಗುತ್ತೆ. ಗೋಲ್ಡ್ ರೇಟ್ ಜಾಸ್ತಿ ಆದಂಗೆ ನಿಮ್ಮ ಸೇವಿಂಗ್ಸು ಬೆಳೆಯುತ್ತೆ. ನಿಮ್ಮ ಸೇವಿಂಗ್ಸ್ನ ನೀವು ಯಾವಾಗ ಬೇಕಿದ್ರೂ ವಿತ್ಡ್ರಾ ಮಾಡ್ಬೋದು. ಅದಕ್ಕೆ 3 ಆಪ್ಷನ್ಸ್ ಇದೆ. ಮೊದಲನೇದು ಗೋಲ್ಡ್ ಕಾಯಿನ್ ತಗೋಬೋದು, ಎರಡನೇದು ಜ್ಯುವೆಲ್ರಿ ತಗೋಬೋದು, ಇಲ್ಲ ನಿಮ್ಮ ಹಣನ ವಿತ್ಡ್ರಾ ಮಾಡ್ಬೋದು. ಯಾಕೆ ತಡ? ಈಗಲೇ ಜಾರ್ ಆ್ಯಪ್ ಡೌನ್ಲೋಡ್ ಮಾಡಿ ಸೇವಿಂಗ್ಸ್ ಮಾಡಿ. Coming back to the topic, ಸ್ವಂತ ಮನೆ ತಗೋಬೇಕಾ ಇಲ್ಲ ಬಾಡಿಗೆ ಮನೆಯಲ್ಲಿ ಇರಬೇಕಾ ಅನ್ನೋದಕ್ಕೆ ಫಿಕ್ಸ್ಡ್ ಫಾರ್ಮುಲಾ ಇಲ್ಲ. ನಿಮಗೆ ಸ್ಟೆಬಿಲಿಟಿ ಬೇಕು, ನಮ್ಮದೇ ಮನೆ ಇರಬೇಕು ಅನ್ನೋ ಭಾವನೆ ಇದ್ದಲ್ಲಿ ಖಂಡಿತ ಸ್ವಂತ ಮನೆ ಕಟ್ಟಿಸಿ. ಹಾಗೆ ನಿಮಗೆ ಹಣ ಸ್ಟಾಗ್ನೆಂಟ್ ಆಗಿರಬಾರ್ದು, ಇನ್ಕಮ್ ಜನರೇಟ್ ಆಗ್ತಿರ್ಬೇಕು ಅಂತಂದರೆ ಬಾಡಿಗೆ ಮನೆಗೆ ಹೋಗಿ. ಸೊಸೈಟಲ್ ಪ್ರೆಷರಿಂದ ಬ್ಯಾಡ್ ಡಿಸಿಷನ್ ಮಾಡಬೇಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಫಸ್ಟ್ ಹ್ಯಾಂಡ್ ಕಾರ್ ಬೆಸ್ಟಾ ಅಥವಾ ಸೆಕೆಂಡ್ ಹ್ಯಾಂಡ್ ಕಾರ್ ಬೆಸ್ಟಾ ಅಂತ ಒಂದು ವಿಡಿಯೋ ಮಾಡಿದ್ದೀವಿ. ಇಲ್ಲಿ ಕ್ಲಿಕ್ ಮಾಡಿ ವಾಚ್ ಮಾಡಿ.